ದೇವಿ ಕೆರೆ ಮೇಲೆ ದೇವಿ ಕೆರೆ ಮೇಲೆ ನಮಾಜ್ ಮಾಡೋಂತಿದ್ರು, ಅದನ್ನು ನಿಲ್ಲಿಸಿದವು ನಾನು. ಅವತ್ತು ಅಲ್ಲಿ ದೇವ್ ಚಾಮುಂಡಿ ಬೆಟ್ಟದಲ್ಲಿ ಹನ್ನೆರಡು ಮುಸಲ್ಮಾನರ ಶಾಪ್ಗಳಿತ್ತು. ನಮ್ಮ ಹಿಂದೂಗಳಿರುವಂಥದ್ದು ಹಿಂದೂ ದೇವಸ್ಥಾನ, ಭಕ್ತಿ ಭಾವದಿಂದ ನಾವು ಹೋಗ್ತೀವಿ. ಆ ಸಂದ ಅಲ್ಲಿ ಇವ್ರು ಯಾಕೆ ಅಂಗಡಿಗಳನ್ನ ಇಟ್ಕೊಳ್ಬೇಕು? ಅಲ್ಲಿ ಮುಜರಾಯಿ ಕಾನೂನಿನ ಪ್ರಕಾರನೂ ಕೂಡ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಆ ಶಾಪ್ಗಳನ್ನು ಕೂಡ ತೆಗೆಸ್ದೆ. ಆಮೇಲೆ ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂತಹ ಒಂದು ಅನಿಷ್ಟ ಪದ್ಧತಿ ಪ್ರಾರಂಭ ಆಗಿತ್ತು ಮಹಿಷಾ ದಸರಾ. ಅವತ್ತೂ ಕೂಡ ಧ್ವನಿ ಎತ್ತಿ ಆ ಮಹಿಷಾ ದಸರಾನ ತಡೆಯೋ ಕೆಲಸವನ್ನು ಮಾಡಿದೆ. ಅವತ್ತೆಲ್ಲ ತಾಯಿ ಚಾಮುಂಡಿಗೆ ಅನ್ಯಾಯ, ಅದು ಅವಮಾನ ಆಗ್ತಿದ್ದಾಗ ಯಾರೂ ಮಾತಾಡೋರು ಇರಲಿಲ್ಲ. ಇವತ್ತು ಬೇರೆ ಬೇರೆ ವಿಷಯಕ್ಕೆ ಕಾಂಟ್ರವರ್ಸಿ ಮಾಡ್ತಾರೆ. ತಾಯಿ ಚಾಮುಂಡಿ ಬೆಟ್ಟದ ಆಮೂಲಾಗ್ರ ಅಭಿವೃದ್ಧಿಯ ಸಲುವಾಗಿ ಭಕ್ತರಿಗೆ, ವಯೋವೃದ್ಧರಿಗೆ, ರೋಗಿಗಳಿಗೆ ಅಥವಾ ವಿಕಲಚೇತನರಿಗೆ, ಅಲ್ಲಿ ಬರುವಂಥವರಿಗೆ ಫೆಸಿಲಿಟಿನ ಸೌಲಭ್ಯಗಳನ್ನು ಕಲ್ಪಿಸಿಕೊಡೋ ದೃಷ್ಟಿಯಿಂದ ಪ್ರಾಧಿಕಾರದ ನಿರ್ಮಾಣ ಅತ್ಯಗತ್ಯವಾಗಿತ್ತು. ಸಿದ್ದರಾಮಯ್ಯ ಸಾಹೇಬರು ಅದನ್ನು ಮಾಡಿದ್ದಾರೆ. ಖಂಡಿತ ನಾನು ಅದ್ರ ಬಗ್ಗೆ ಯಾವುದೇ ಅಬದ್ಧದ ಅಥವಾ ಅಪಸ್ವರದ ಮಾತಾಡಲಿಕ್ಕೆ ಇಷ್ಟಪಡೋಲ್ಲ. ಅವ್ರು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಬೇಕು ಇದು ಸರ್ಕಾರ ನೋಡಿ, ಅಲ್ಟಿಮೇಟ್ಲಿ ಜನ ಸರ್ಕಾರನ ಆಯ್ಕೆ ಮಾಡಿರ್ತಾರೆ. ಕರ್ನಾಟಕದ ಇಂಚಿಂಚು ಭೂಮಿನೂ ಜನಕ್ಕೆ ಸೇರಿದ್ದು. ಹಾಗಾಗಿ ಜನಕ್ಕೆ ಏನು ಅವರಿಗೆ ಅವರಿಗೆ ಪೂರಕವಾಗಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅದನ್ನು ಸರ್ಕಾರ ಮಾಡಿಕೊಡ್ಬೇಕಾದ ಕರ್ತವ್ಯ ಆಗಿರುತ್ತದೆ. ಈ ಪ್ರಾಧಿಕಾರದ ಮುಖಾಂತರ ಅದು ಮಾಡಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಬೆಟ್ಟದಲ್ಲಿ ನಿಮಗೆ ಆ ಬ ರಥನ ಎಳಿಬೇಕಾದ್ರೆ ಅದನ್ನು ಇದಕ್ಕೆ ಮೂರ್ತಿನ, ಅಂದರೆ ನಮ್ಮ ತ ವಿಗ್ರಹ ಏನಿದೆ ಅದನ್ನು ತೇರ ಮೇಲೆ ಕೂರಿಸೋದಿತ್ತಲ್ಲ, ಅದ್ರದ್ದು ಏನು ಅದ್ರದ್ದು ಒಂದು ಕ್ರೈನ್ ಬರುತ್ತೆ, ಅದೊಂದು ಅದು ಅದನ್ನು ಮೇಲ್ಗಡೆ ಕೂರಿಸ್ಲಿಕ್ಕೆ ಅಂತೇಳಿ ಹೇಳ್ಬಿಟ್ಟು ಆ ಲಿಫ್ಟ್ ಏನಿದೆ ಆ ಲಿಫ್ಟ್ ಹಾಳಾಗಿತ್ತು. ಆಗ ನನಗೆ ಭಟ್ರುಗಳಲ್ಲಿ ಬಂದು ದೀಕ್ಷಿತರೆಲ್ಲ ನನ್ನ ಗಮನಕ್ಕೆ ತಂದಾಗ ನಾವು ರೈಲ್ವೆ ಡಿಪಾರ್ಟ್ಮೆಂಟಿಗೆ ಹೇಳಿ ಅದನ್ನು ತಕ್ಷಣಕ್ಕೆ ಸೋಮಣ್ಣ ಸಾಹೇಬ್ರ ನೇತೃತ್ವದ ಅದನ್ನು ಮಾಡಿಸ್ಕೊಟ್ಟು ಬೆಟ್ಟಕ್ಕೆ ಏನು ಒಳ್ಳೆಯದಾಗುತ್ತೆ ಮೈಸೂರಿಗರಾಗಿ ಅದನ್ನಷ್ಟೂ ಕೂಡ ಪ್ರತಿಯೊಬ್ಬರು ಯೋಗದಾನವನ್ನು ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಬೆಟ್ಟದಲ್ಲಿ ಹಿಂದೆ ಯಾರೋ ನನಗೆ ಗೊತ್ತಿಲ್ಲ, ಅವರು ಅಲ್ಲಿ ಅನ್ನದಾಸೋಹನ ಸ್ಟಾರ್ಟ್ ಮಾಡಿದರು. ಅಂದರೆ ಹಬ್ಬದ ಟೈಮ್ ಒಳಗಡೆ ಎಲ್ಲರಿಗೂ ಕೂಡ ಅನ್ನದಾಸೋಹನ ಶುರು ಮಾಡಿದರು. ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ. ಮುಂದೆನೂ ಕೂಡ ಬೆಟ್ಟದ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆ ಕೆಲಸಗಳಾಗಬೇಕು. ಭಾಳ ಜನ ಕೂತ್ಕೊಂಡು ಏನೋ ಬೆಟ್ಟ ಹಾಳಾಗ್ಬಿಡುತ್ತೆ, ಇನ್ನೊಂದಾಗುತ್ತೆ, ಸುಮ್ಮನೆ ಎಲ್ಲ ಹೇಳ್ತಾರೆ ಅಷ್ಟೇ. ಇವತ್ತು ತಿರುಪತಿ ಬೆಟ್ಟಕ್ಕೆ ಹೋದರೆ ಎಷ್ಟು ಲಕ್ಷಾಂತರ ಜನ ಬರ್ತಾರೆ, ಅವರಿಗೆಲ್ಲ ಏನು ಸೌಲಭ್ಯಗಳನ್ನು ಕಲ್ಪಿಸಿಲ್ವಾ? ಯಾರಿಗೊಂದು ಟಾಯ್ಲೆಟ್ ಇರ್ಬೋದು, ಅಥವಾ ಅಲ್ಲೇನೋ ಒಂದು ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಒಂದು ವಿಶ್ರಾಂತಿ ಕೊಠಡಿಗಳಿರ್ಬೋದು, ಬಂದವರಿಗೆ ಒಂದು ಹಿಡಿಯ ಅನ್ನ ಹಾಕಿ ಆದರೂ ಕಳಿಸ್ಬೇಕಲ್ವ, ಅದಕ್ಕೊಂದು ಸೂಕ್ತವಾದಂಥ ವ್ಯವಸ್ಥೆ, ಇವೆಲ್ಲವೂ ಬೇಕಾಗೇ ಆಗುತ್ತೆ ಬೆಟ್ಟಕ್ಕೆ. ಇದನ್ನು ಈ ಪ್ರಾಧಿಕಾರದ ಮುಖಾಂತರವಾಗಿ ಮಾಡಿಕೊಳ್ಳಿಕ್ಕೆ ಖಂಡಿತ ಅನುಕೂಲ ಆಗುತ್ತೆ.